ಆಮೇಲೆ ಮಳೆ ಇಡುವಂತ್ರಿ ಒಳಗಡೆ ಇಲ್ಲಿ ಇಡು ಮಮ್ಮ.
ನಾನು ಬಳ್ಳಿ ಮೇಲೆ
ನೀವು ಬಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ಸೊ ನಾವಿವಾಗ ಊರಿಗೆ ಬಂದಿದ್ವಿ. ಊರಲ್ಲಿ ಫಂಕ್ಷನ್ ಇದೆ, ಎರಡು ಫಂಕ್ಷನ್ ಇದೆ. ಸೊ ಇವತ್ತು ಫಂಕ್ಷನ್ ಏನು ಅಂತಂದರೆ ನಮ್ಮ ಚಿಕ್ಕಪ್ಪ ಅವ್ರದ್ದು ಗೃಹ ಪ್ರವೇಶ ಇದೆ, ಅದಕ್ಕೋಸ್ಕರ ಬಂದಿದ್ವಿ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ. ಕೆಳಗಡೆ ಹೋಗಬೇಕು, ಏನೋ ಬಟ್ಟೆ ಕೊಡ್ತಾರಂತೆ. ಬಟ್ಟೆ ತೊಗೊಂಡು ಸೀರೆ ಎಲ್ಲ ಉಟ್ಕೊಂಡು ಹೊಸ ಮನೆಗೆ ಹೋಗ್ಬೇಕು ಇವಾಗ. ಸೊ ಬನ್ನಿ, ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ, ಹಾಗೆ ಗೃಹ ಪ್ರವೇಶ ಹೇಗೆ ಮಾಡ್ತೀವಿ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಹುಡುಗ ಮೊದಲು ಉಡಿಯಕ್ಕೆ ಹಾಕ್ತಾರೆ. ಕೊಡ ಹೊತ್ಕೋಬೇಕು, ಮನೆ ಓಪನಿಂಗ್ ಗೃಹ ಪ್ರವೇಶ ಮಾಡ್ಬೇಕು. ಗಂಗಮ್ಮ ಹೊತ್ಕೊಂಡು ದೊಡ್ಡ ತಾಂಬ ಕೊಡ ತಂದಾರ.
ನಮ್ಮ ಕಡೆ ಏನು ಅಂತಂದರೆ ಹೆಣ್ಮಕ್ಳಿಗೆ ಬಟ್ಟೆ ಕೊಟ್ಟು ಉಡಕ್ಕೆ ಹಾಕ್ತಾರೆ. ಸೊ ಅದನ್ನು ಮಾಡ್ತಾ ಇದ್ದಾರೆ ಇಲ್ಲಿ.
ಅವ್ರದ್ರಿ ಹೊಸ ಮನೆ ಇರ್ತದ.
ಇಲ್ಲಿ ಉಡಕ್ಕಿ ಕಾರ್ಯಕ್ರಮ ನಡೀತಾ ಇದೆ ಇವಾಗ. ಉಡಕ್ಕಿ ಹಾಕೋ ಕಾರ್ಯಕ್ರಮ. ನನ್ನ ದಂಡಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ಒಂದು, ಈ ಕಡೆ ಒಂದು. ಕುಂಜಿಗೆ ಸಣ್ಣ ಹುಡುಗರಿಗೆ ಹಾಕಿರ್ತಾರಲ್ಲ, ಆ ಕಡೆ ಒಂದು ಈ ಕಡೆ ಒಂದು, ಅದ್ರಂಗೆ ಬಂದೈತೆ. ಕನಕಾಂಬ್ರವ.
ಈ ಮನಿಂದ ಮನಿಗೆ ಗಂಗಮ್ಮ ಪೂಜೆ ಮಾಡಕ ಕೊಡೋ.
ಗೃಹ ಪ್ರವೇಶ ಮಾಡೋಕೆ ಗಂಗಮ್ಮ ಪೂಜೆ ಹೊಂಟಿದ್ದೆ.
ಗೃಹ ಪ್ರವೇಶ ದಿನ ಹೋಮ ಅದೆಲ್ಲ ಇಟ್ಕೊಂಡಿದ್ರು. ಆದರೆ ಹಿಂದಿನ ದಿನ ಸ್ವಲ್ಪ ಪೂಜೆ ಎಲ್ಲ ಮುಗಿಸಿದ್ರು.
ಇದು ಅಷ್ಟಲಕ್ಷ್ಮಿ ಪೂಜೆ, ಅದು ಅಷ್ಟ ದಿಕ್ಪಾಲ.
ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನೋಡ್ಬೋದು ಏನಿತ್ತು ಅಂತ, ಒಗ್ಗರಣೆ ಮಿರ್ಚಿ ಮೊಸರು. ನಮ್ಮ ಉತ್ತರ ಕರ್ನಾಟಕ ಕಡೆ ಒಗ್ಗರಣೆ ಇರಲೇಬೇಕು ಬ್ರೇಕ್ಫಾಸ್ಟ್ಗೆ. ಸೊ ಇವಾಗ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ.
ಅಲ್ಲಮ್ಮ, ಅಲ್ಲಿ ಆ ಕಡೆ ಹೋಗ್ಬರ್ರಿ, ಆ ಕಡೆಯಿಂದ ಹೋಗ್ಬರ್ರಿ, ಆ ಕಡೆಯಿಂದ ಬರ್ರಿ.
ನಾಷ್ಟ ಮಾಡ್ರಿ. ಏನತ್ತಿ ಮಾಡು ನಾಷ್ಟ. ಇನ್ನೂ ಸ್ವಲ್ಪ ಬೇಕಾ ಒಗ್ಗರಣೆ?
ಸಾಕು ಸಾಕು.
ಹಾಂ.
ಇವಾಗ ಗಂಗೆ ಪೂಜೆಗೆ ಹೋಗ್ತಾ ಇದೀವಿ. ಯಾವಾಗ್ಲೂ ಆರತಿ ಅವ್ರ ಹಿಂದೆ ಕೊಡದವ್ರು ಇರ್ಬೇಕಂತೆ.
ಆರ್ತಿಯವ್ರ ಮುಂದೆ, ಕೊಡ್ದವ್ರ ಹಿಂದೆ.
ಭಾರತಿ ಮುಂದೆ,
ಆರ್ತಿ ಭಾರತಿ ಮುಂದೆ, ಆರ್ತಿ ಭಾರತಿ ಮುಂದೆ,
ಸುವರ್ಣ ಸುವರ್ಣ ಹಿಂದೆ.
ಮಕ್ಕ ಸೀದಾ ಮಾಡ ಗಾಯತ್ರಿ, ಮಕ್ಕ ಹುಟ್ಟಿನ ವಯಸ್ಸಿಗೆ. ಹಾ ನಡಿ, ತಲೆ ಕಟ್ಕೊಳ್ಳಿ, ಹಿಂಗ ಇದು ಮಾಡ್ತಾ
ಹೋಗ್ರಿ ಎಲ್ಲರೂ 100 ರೂಪಾಯಿ ಕೊಟ್ಟೋಗ್ರಿ, 100 100 ರೂಪಾಯಿ, 100 100 ರೂಪಾಯಿ ಕೊಟ್ಟೋಗ್ರಿ.
ಹಿಂದೆ ಕೊಡ್ತಾರೆ, ಹಿಂದೆ ಅಲ್ಲಿ ಕೊಡೋದು ಹಿಂದದ, ನಮ್ಗೆ ಹಿಂದದ ಮೊದಲು ಕೇಳ.
100 100 ರೂಪಾಯಿ ಕೊಡ್ರಿ ಎಲ್ಲರೂ.
21 ದಿನ ನಿರ್ಧಾರ ಆಮೇಲೆ ಹೇಳ್ತಾರೆ, ಅಲ್ಲಿ ತನಕ ಸ್ವಲ್ಪ ಸುಮ್ಮನೆ.
100 rupees.
ಅಕ್ಕಿ ಬೆಲ್ಲ
ಪ್ರವೇಶ ಮಾಡಕ ಗಂಗಾ ಪೂಜೆ ಮಾಡಿ ಕೊಡ ತುಂಬ್ಕೊಬೇಕಂತ ಹೇಳ್ತೀನಿ.
ಇವಾಗ ಎಲ್ಲರೂ ಗಂಗೆ ಪೂಜೆ ಮಾಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಯಾವುದೇ ಪ್ರೋಗ್ರಾಮ್ ಇರಲಿ, ಮದುವೆ ಆಯಿತು, ಈ ಥರ ಮನೆ ಓಪ್ನಿಂಗ್ ಆಯಿತು, ಫಸ್ಟು ಗಂಗೆ ಪೂಜೆ ಮಾಡೇ ನೆಕ್ಸ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ. ಗಂಗೆ ಪೂಜೆ ಅಂದರೆ ಹರಿಯುವ ನೀರಿಗೆ ಮಾಡ್ತಾರೆ. ಇವಾಗ ಸಿಟಿಯಲ್ಲೆಲ್ಲ ಎಲ್ಲಿ ಸಿಗಬೇಕು, ಅದಕ್ಕೋಸ್ಕರ ಬೋರಿಗೆ ಪೂಜೆ ಮಾಡಿ ಕುಂಕುಮ ಎಲ್ಲ ಹಚ್ಚಿ, ಆಮೇಲೆ 5 ಜನ ಮುತ್ತೈದೆಯರಿಗೆ ಕುಂಕುಮ ಅರ್ಶಿನ ಹಚ್ಚಿ ಉಡಿ ತುಂಬಿ ಈ ತುಂಬಿದ ಕೊಡನ ತುಂಬ್ಕೊಂಬರ್ತೀವಿ ಅಲ್ಲಿಂದ.
ಕುಮಾರ ಒಗ್ಗರಣೆ ತಿಂದಿಲ್ಲ ಭಾಳ ಶಬ್ದ ಸೌಂಡ್ ಬರೋದು.
ನಮಃ ಪಾರ್ವತಿ ಶಿವ ಹರ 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 ಮಹಾದೇವ. ಶ್ರೀ ಮಹಾಗಣಾಧಿಪತಿ ಮಹಾರಾಜ ಕಿ ಜೈ. ಶಾಂಭವಿ ಅಂಬಾ ಮಾತಾ ಕಿ ಜೈ. ಭದ್ರಕಾಳಿ ಸಹಿತ ಶ್ರೀ ವೀರಭದ್ರೇಶ್ವರ ಮಹಾರಾಜ ಕಿ ಜೈ. ಎಲ್ಲಾರಾದ್ರಿ? ಯಾಮಾಹು ಸರ್ವಲೋಕಾನ್ ಸ್ವಲ್ಪ ಇದ್ರ ಇದಾದ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ಪಂಚಬ್ರಹ್ಮಮಯಾನೋ ಮೇ ಪಂಚಾಚಾರ್ಯಾನ್ ಜಗದ್ಗುರೂನ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಮೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ ನಮಸ್ತಸ್ಮೈ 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 ನಮೋ ನಮಃ.
ಆಪರೇಷನ್ ಕಾಲ್ ತೆಗ್ದೀವಿ.
ಯಾ ದೇವಿ ಸರ್ವಭೂತೇಷು ಲಜ್ಜಾರೂಪೇಣ ಸಂಸ್ಥಿತಾ. ಆರು ಇಡಬೇಕು ನೋಡ್ರಿ.
ವಾಯುಸ್ಥಂ ಸೂರ್ಯಸ್ಥಂ
ಮೋಟ್ರಿಗೆ
ಸ್ವಲ್ಪ ಕಟ್ ಮಾಡಿ ಕೊಡು ಜಲ್ದಿ.
ಚಂದ್ರಮಾಸ್ಥಂ ಬ್ರಹ್ಮ ಸೋಮಂ ಗಣಾದೇವೀಂ
ಸಾಕು. ಅರ್ಶಿನ ಕುಂಕುಮ
ಕೊಡ ಕೊಡು.
ಪೂರ್ವಮುಚ್ಚಾರ್ಯ ಹರಿದ್ರಾದೇವೀಂ ತದನಂತರಂ.
ಅಂಬಕೈ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ. ಶಾಂಭವಿ ಅನ್ನಪೂರ್ಣೇಶ್ವರಿ ಮಾತಾ ಕಿ ಜೈ. ಜಗದಂಬಾ ಮಾತಾ ಕಿ ಜೈ.
ಬಾ
ಬಾಳ ಹೊತ್ತು ತೆಗಿಬೇಡ, ವಜೆ ಐತಂತ ಅದು.
ಬಾ ಬಾ.
ಓಂ ಹರ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ. ಸ್ಥಾಪಯಾಮಿ. ವಾಸ್ತುಪುರುಷ ದೇವತಾಭ್ಯೋ ನ ಸ್ಥಾಪಿತೋ ಭವ, ಸನ್ನಿಹಿತೋ ಭವ. ಶಾಂತಿ ಪೂಜಾ ಪ್ರಯುಕ್ತೆ ಕೂಷ್ಮಾಂಡಂ ಬಲಿ ಶಿವ ಹರ ಹರ ಮಹಾದೇವ. ಮಮ್ಮ ಹಿಂಗೆ ಬಲಗಡೆಗೆ ಕತ್ರಿ ಮ್ಯಾಲ್ ಮಾಡ್ರಿ, ಬಲಗೈ ಮ್ಯಾಲ್ ಮಾಡ್ರಿ. ಈ ಕಡೆಯಿಂದ ಈ ಕಡೆ ಇಡ್ರಿ, ಕತ್ರಿ ತೆಗಿಬೇಡ್ರಿ ಅದನ್ನ. ರೈಟ್, ಅದನ್ನ ತೆಗಿ ಹೊರ ಇಲ್ಲಿಡ್ರಿ. ಕಾಲ ಫಲಸಿದ್ಧಿ ಪ್ರಾಪ್ತಿ ಪ್ರಯುಕ್ತೆ ಮಮ ಶಿವಸಾಂಬ ಜೈ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ.
ಸದಾಕಾಲ ಫಲಸಿದ್ಧಿ ಪ್ರಾಪ್ತಿ ಪ್ರಯುಕ್ತೆ.
ಇದು ಪ್ಲೇಟ್ ಇಡು ಮಮ್ಮ, ಫಸ್ಟ್ ಪ್ಲೇಟ್ ಇಡು ಮಮ್ಮ, ಆಮೇಲೆ ಮಳೆ ಇಡುವಂತ್ರಿ. ಒಳಗಡೆ ಇಲ್ಲಿಡು ಮಮ್ಮ,
ಹಾ? ನಾನು ಬಳ್ಳಿ ಮೇಲೆ ಅಂದ್ರೆ
ನೀವು ಬಳ್ಳಿಗೆ ಹೆಂಗ್ ಹೊಡಿತೀರಿ ಮಾಮ ನೀವು?
ಒಳಗಿಡು, ಒಳಗಿಡು. ಬಳ್ಳಿ ಮೇಲೆ ಹೊಡಿತಾನಂತ ಒಳಗೆ ಕೊತ್ರಿ. ಹ್ಞೂ ಕೊಡ್ರಿ ಮಮ್ಮ, ಇವಾಗ ಮೇಲೆ ಕೊಡ್ರಿ. ಓಂ ಭದ್ರಂ ಕರ್ಣೇ ವಿಶ್ರಸ್. ಎಲ್ಲರೂ ಕ್ಲಾಪ್ ಸಾಕ್ರ ಆದವರು. ಭದ್ರಂ ಕರ್ಣೇ ವಿಶ್ರಸ್ಯಾಮಿ ದೇವ. ಕಾಲ್ ತಕೊಂಡ, ಕಾಲ್ ತಕೊಳಕ,
ತಕ್ಕಾಕ ಕಾಲ್ ತಕ್ಕಡಿ, ಕಾಲ್ ತಕ್ಕಾಕ ನೀನು.
ಏ ತಡೆ.
ಕಾಲ್ ತಕೊಳಕ ನೀನು. ಸದಾಯುಃ ದೀರ್ಘಮಾಯುಃ. ಶಿವಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪಾರ್ವತೀಶ್ವರ ಹ್ಮ್.
ಇಲ್ಲೇ ಬಿಡ್ಬೇಕದು, ಜೋರಾಗಿ ಓದಿಬೇಡ್ರಿ. ಶಿವಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶಾಂಭವ ಅನ್ನಪೂರ್ಣೇಶ್ವರಿ ಮಾತಾ ಕೀ. ಈ ಕಡೆ ಸರ್ಕಡ್ರಿ. ಕಳಸ ಒಳ ಬರ್ಬೇಕು. ತುಂಬಿದ ಕೊಡ ಊಟ ಬೇಡ.
ಮೆಲ್ಲ ಬೆಲ್ಲ.
ಮಹಾರಾಜ ಕಿ ಜೈ. ಶ್ರೀ ಭದ್ರಕಾಳಿ ಸಹಿತ ವೀರಭದ್ರೇಶ್ವರ ಮಹಾರಾಜ.
ಕೊಡ ಒಯ್ರಿ ಒಳಗ. ಮನ್ಯಾಗ
ದೇವ ಜಗದಂಬಾ ಗೋಮಾತಾ ಕಿ ಜೈ.
ದೇವ ಕಿ ಜೈ, ಕಿ ಜೈ.
ಜಗಜ್ಜನನಿ ಗೋಮಾತಾ ಕಿ ಜೈ. ಸರ್ವೇಶ್ವರಿ ಪರಮೇಶ್ವರಿ ಗೋ ಗಂಧಂ ದುರಿತಾತ್ಯಗ್ನಿಃ ತಾಂ ಅಗ್ನಿವರ್ಣಾಂ ತಪಸೋಜ್ವಲಂತಿ ವೈರೋಚನ ಸುತರಸಿ ತರಸೇ ನಮಃ.
ನಾಷ್ಟ ಮಾಡ್ರಿ.
ಹರಃ ಓಂ ಪವಿತ್ರಂ ತೇ ವಿತತಂ.
ಏನವ ಇದ ಎಮ್ಲು ಗಡಿಗೆ ಅಂದ್ರೆ ಏನ್ ಹೇಳು? ಏನ್ ಹಾಕಿರಿ ಇದ್ರಾಗ?
ತಂಪು ಅದು ಎಂಬ್ಲಗಡಿ ಅಂದ್ರೆ ತಂಪು. ಎಂಬ್ಲ ಮಾಡ್ದಂಗ ಮನೆ ತಂಪಿರ್ಲ ಅಂತ ಎಂಬ್ಲಗಡಿ ಪೂಜೆ ಮಾಡ್ತಾರೆ.
ಮನೆ ತಂಪಿರ್ಲ.
ಎಂಬ್ಲ ಅದು ಎಂಬ್ಲ.
ಮನೆ ಮನಸ್ಸು ತಂಪಿರ್ಲ ಅಂತ ಎಂಬಲ್ಗಡೆ ಪೂಜೆ ಮಾಡುತ್ತಾರೆ.
ಅವ್ವ ಮನೆ ಮನ್ಸು ಕೇಳ ಕೇಳ.
ಜೋಳ ಸ್ವಲ್ಪ ಪುಟ್ಟಿ ಅದನ್ನ ನೀರಾಕಿ ಕಲಸಿ ಅದ್ರ ನೀರನ್ನ ಗಡಿಗೆಗೆ ಹಾಕಿ ಅದನ್ನ ಪೂಜೆ, ಅದಕ್ಕೆ ಎಂಬ್ಲ ಎಂಬ್ಲ ಅಂತಾರೆ.
ಹಾ, ಇಲ್ಲಿ ಎಮ್ಲು ಗಡಿಗೆ ಪೂಜೆ, ಇಲ್ಲಿ ಹಾಲು ಉಕ್ಸಕತ್ತಾರ.
ಹಾಲು ಉಗ್ಸ ಕಾರ್ಯಕ್ರಮ.
ಬಂದು ಬನ್ನಿ.
ಹಾಲಿನಾಗೆ ಸದಾ ಯಾವಾಗಲೂ ಮನೆ ಉಕ್ತಾ ಇರ್ಬೇಕಂಗ.
ಉಕ್ಕುತ್ತಾ ಇರಬೇಕು.
ಅದು ಶಾವಿಗೆ ಬೆಲ್ಲ.
ಶಾವಿಗೆ ಬೆಲ್ಲ.
ಪುಟ್ಟಿ ಮರ ಶಾವಿಗೆ ಬೆಲ್ಲ.
ಹ್ಮ್ ಹ್ಮ್
ಇವತ್ತು ನೋಡಲ್ಲಿ ಕೇಳಲ್ಲ.
ಕ್ಲಾಪ್ಸ್.
ಬರ್ರಿ.
ಓ ಹಾ,
ಬರಿತಿದ್ದ, ನಾಲ್ಕು ಬರಿತಿದ್ದ ರಗಡ್ಯಾಕ.
ಇಲ್ಲಿ ಒಳಕಲ್ ಪೂಜೆ ಮತ್ತೆ ಬೀಸಕಲ್ ಪೂಜೆ ಮಾಡ್ತಿದ್ದಾರೆ.
ಸೀರೆ ಯಾವ್ದೈತಿ ಇದಕ್ಕ?
ರೋಸ್ ಯಾರು ಕೊಟ್ರು?
ಗೃಹಾಪಯಾಮಿ
ಧೂಪಾಂತಿಂ ದರ್ಶಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲಾವತೆ ನಮೋ ನಮಃ. ತಿರುಮೂರ್ತಿ ಮಾಡು ನಮ್ಮನ್ನು ನೀವು ಚಿನ್ಮೋದ ಬೋಧ ಬಿತ್ತಿ, ತಿರುಮೂರ್ತಿ ಮಾಡು ನಮ್ಮನ್ನು ನೀವು ಚಿನ್ಮೋದ
ನೋಡು, ಸರಿ ಸರಿ.
ಇಷ್ಟಲಿಂಗಕ್ಕೆ ಅರ್ಪಿತವಾಗಲಿ, ಮಹಾಲಿಂಗಕ್ಕೆ ತೃಪ್ತಿಯಾಗಲಿ ಗುರುವೇ. ಕ್ಷೀರಕುಂಭ ಸಹಸ್ರಾಣಿ ಕೃತಕುಂಭ ಸತೈರಪೇ ಶಿವಯೋಗಿ ಭಿಕ್ಷೆ ಮಾತ್ರೇಣ ಕೋಟಿ ಯಜ್ಞಂ ಫಲಂ ಭವೇತ್.
ಇಲ್ಲಿ ಹೊಸ ಮನೆಯಲ್ಲಿ ಕೂಡ ಹೆಣ್ಮಕ್ಳಿಗೆ ಸೀರೆ ಉಡಿಸಿ ಉಡಕ್ಕೆ ಹಾಕ್ತಾ ಇದ್ದಾರೆ ಇಲ್ಲಿ.
ಇನ್ನೊಂದು ಅಕ್ಕಿ ತರಕ್ ಹೋದ್ಲ, ಆ ಕಡೆ ಹೋದ್ರಿ.
ಈಶ್ವರಗಿರಿ ನಿವಾಸದ ಹೊಸ ಮನೆ ಗೃಹ ಪ್ರವೇಶಕ್ಕೆ, ಈಶ್ವರಿಗಿರಿ ನಿವಾಸದ ಪ್ರಾರಂಭೋತ್ಸವ ಗೃಹ ಪ್ರವೇಶಕ್ಕೆ ಬ್ಯಾಗವಾಟದಿಂದ ನಮ್ಮ ಧರ್ಮಪತ್ನಿಯವರು ಚಿಕ್ಕಮ್ಮನವರಾದ ನಿವೃತ್ತ ಅಂಗನವಾಡಿ ಟೀಚರ್ ಅಕ್ಕ ತಂಗಿಯರು ಸಮೇತ ಡಬ್ಬಗಳು ತಂದಿದ್ದಾರೆ.
ಹಿಂದೆ
ಅದರಲ್ಲಿ ಏನು ತುಂಬಿಸ್ತಂದಿಲ್ಲ, ಎಲ್ಲ ಖಾಲಿ ಡಬ್ಬ ತಂದಿದ್ದಾರೆ. ಆದ್ರೆ ದಯಮಾಡಿ ಅವರು ಫಸ್ಟ್ ಇದ್ದು ನಾಳೆ ಡಬ್ಬಿ ತುಂಬಿಸಿ ಹೋಗ್ಬೇಕಾಗಿ ವಿನಂತಿ.
ನಾವು ಖಾಲಿ ಡಬ್ಬ ಕೊಟ್ಟಿರೋದೇ ನೀವು ತುಂಬಿಸಿರಿ ಅಂತ ನಾವು ತುಂಬಿ ಕೊಡ್ತಂತಲ್ಲ.
ಅಕ್ಕಿ ಬ್ಯಾಳೆ ಬೆಲ್ಲ ತಂದು ಮುಂದಂತ
ಅದನ್ನೆಲ್ಲ ತಂದು ಅಂಗಡಿಯಾಗ ಇಡಬೇಡ್ರಿ, ಇದ್ರಾಗ ಹಾಕೊಂಡು ಇಟ್ಕೊಡ್ರಿ ಅಂತ ತಂದು ಕೊಟ್ಟಿವಿ.
ಮನೆ ಕಡೆ ಹಿರಿಯ ಮಗಳು, ಹಿರಿಯ ಮಗಳು ಮಿಕ್ಸರ್ ಕೊಟ್ಟಿದ್ದಾರೆ. ಇದು ಯಾರಿಗಂದ್ರೆ ನನ್ನ ಧರ್ಮಪತ್ನಿಗೆ ಅಂತ, ನಮ್ಗಲ್ಲ.
ಫಂಕ್ಷನ್ ಎಲ್ಲ ಮುಗಿದು ಗೆಸ್ಟ್ ಎಲ್ಲ ಊಟ ಮಾಡ್ಕೊಂಡು ಹೋದ್ಮೇಲೆ ಲಾಸ್ಟಿಗೆ ಫ್ಯಾಮಿಲಿ ಮೆಂಬರ್ಸ್ ಊಟಕ್ಕೆ ಕೂತ್ಕೊಂಡಿದ್ವಿ. ಸೊ ನಾವೆಲ್ಲ ಊಟಕ್ಕೆ ಕೂತ್ಕೊಂಡಾಗ ಟೈಮ್ ಅರೌಂಡ್ 4:30 ಆಗಿತ್ತು ಅನಿಸುತ್ತೆ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಇವಾಗ ಬಾಳೆ ಎಲೆ ಊಟ ಇತ್ತು, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಇವಾಗ ಇಲ್ಲಿ ಮನೇಲಿ ಏನೇನು ಪೂಜೆ ಮಾಡಿದ್ರು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಫಂಕ್ಷನ್ ಮುಗಿದು ಎಲ್ಲರೂ ಹೋದ್ರು, ಗೆಸ್ಟ್ ಎಲ್ಲ ಹೋದ್ರು. ಇವಾಗ ಮನೆಯವರು ಅಷ್ಟೇ ಇದ್ದೀವಿ. ಇವಾಗ it's photo time, family photo ತೆಗ್ಸ್ಕೊತಾ ಇದೀವಿ ಇವಾಗ. ಸಂಜೆ ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ಕ್ಲೀನಿಂಗ್ ನಡೆದಿದೆ ನೋಡಿ. ಎಷ್ಟು ಕ್ಲೀನಿಂಗ್ ಇರುತ್ತೆ ಆಮೇಲೆ ಅಂತಂದ್ರೆ. ನಿಂದು ಮಾಡ್ತೀನಿ ಸರಿ.
ವಿಘ್ನಾಚಿ ದುರ್ವೆ ಪೂರ್ವೆ ಪ್ರೇಮ ಕೃಪಾ ಜಯಾಂಚಿ ಜಯ ದೇವ ಜಯ ದೇವ ಮೂರ್ತಿ ಶುಭ ಮಂಗಳ ಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಮೂರ್ತಿ ಜಯ ದೇವ ಜಯ ದೇವ.
ನೀರಾಂಜನ ತಗೊಂಡೋಗಿ ದೇವ್ರ ಮನೆಗೆ ಇಡ್ರಿ.
ಪೂಜೆ ಎಲ್ಲ ಮುಗಿದ ಮೇಲೆ ದೇವ್ರ ಸಾಮಾನೆಲ್ಲ ತೆಗೆದು ಎತ್ತಿಟ್ಟು ಎಲ್ಲ ಮನೆ ಕ್ಲೀನ್ ಮಾಡಿ ಇವಾಗ ಎಲ್ಲರೂ ಕುತ್ಕೊಂಡು ಮನೆಗೆ ಏನೇನು ಗಿಫ್ಟ್ ಬಂದಿತ್ತು ಮತ್ತು ಇನ್ನೇನೇನು ತರಬೇಕು, ಮನೆಗೆ ಸಾಮಾನು ಏನೇನು ತರೋದಿದೆ ಅಂತ ಎಲ್ಲರೂ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಷ್ಟು ಕುತ್ಕೊಂಡು. ಹೊಸ ಮನೆಯಲ್ಲಿ ಫಸ್ಟ್ ಟೈಮ್ ಚಾ, ಎಲ್ಲರಿಗೂ ಚಾ ಮಾಡ್ಕೊಡ್ತಿದ್ದಾರೆ ನಮ್ಮ ಆಂಟಿ.
ಹೊಸ ಮನೆಯಲ್ಲಿ ಅನುಭವ ಕಲ್ಸಕತ್ತಾರೆ.
ಹೊಸ ಮನೆಯಲ್ಲಿ ಎಲ್ಲರೂ ಟೀ ಪಾರ್ಟಿ ಮಾಡ್ತಾ ಇದೀವಿ.
ಚಾ ಪಾರ್ಟಿ.
ಚಾ ಪಾರ್ಟಿ, ಚಾ party plus biscuit party.
ಚಾ ಬಿಸ್ಕೆಟ್ Biscuit party.
ಹೊಸ ಮನೆಯಲ್ಲಿ ಟೀ ಪಾರ್ಟಿ ಕೊಡಿಸ್ತಿದ್ದಾರೆ. ಯಾರ್ದು ಟೀ ಪಾರ್ಟಿ ಇದು? Suvarna aunty tea party.
Suvarna ಅವರು ಚಾ ಪಾರ್ಟಿ ಕೊಡ್ತಿದ್ದಾರೆ. ಚಾ ಕುಡ್ರಿ.
ಕುಡಿದ್ವಮ್ಮ, ಕೊಟ್ಟಾರೆ.
ಬಿಸ್ಕೆಟ್.
ಜೋಕಾಲಿ ಕೂಡ ಫಿಕ್ಸ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಗೃಹ ಪ್ರವೇಶ ದಿನ ನಮ್ಮ ಕಡೆ ಏನೇನೆಲ್ಲ ಫಂಕ್ಷನ್ ಇರುತ್ತೆ ಅಂತ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಎಲ್ಲ ರಾ ಮೂಮೆಂಟ್ಸ್ನ ತೋರಿಸಿದ್ದೀನಿ, ಜಾಸ್ತಿ ಏನೂ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.